ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಮನೆಯಲ್ಲಿ ಏನಾದರೂ ಕೆಟ್ಟದನ್ನು ಮಾತನಾಡಿದರೆ ಹಿರಿಯರು ಮುಸ್ಸಂಜೆ ವೇಳೆಯಲ್ಲಿ ಏನೂ ಮಾತನಾಡುತ್ತಿರುವುದು, ಬಾಯನ್ನು ಮುಚ್ಚು ಎಂದು ಹೇಳುವರು. ಉದಾಹರಣೆಗೆ ಇದೇ ಒಂದು ವೇಳೆ ಮನುಷ್ಯನು ಜೀವನದಲ್ಲಿ ಧರ್ಮದ ವಿರುದ್ಧ ಏನಾದರೂ ಮಾತನಾಡಿದರೆ ತಥಾಸ್ತು ದೇವತೆಗಳು ತಥಾಸ್ತು ಎನ್ನುತ್ತಾರೆ. ಪುರಾಣಗಳ ಪ್ರಕಾರ ತಥಾಸ್ತು ದೇವತೆಗಳು ಯಾರೆಂದರೆ ಸೂರ್ಯದೇವನ ಪತ್ನಿಯಾದ ಸಂಜ್ಞಾದೇವಿ ಸೂರ್ಯನ ಪ್ರಕಾಶಮಾನವನ್ನು ತಾಳಲಾರದೆ ಅಶ್ವದ ರೂಪದಲ್ಲಿ ತನ್ನ ರೂಪವನ್ನು ತಾಳುತ್ತಾಳೆ. ತದನಂತರದಲ್ಲಿ ಕುದುರೆಯ ರೂಪದಲ್ಲಿ ಕುರುದೇಶಕ್ಕೆ ಹೋಗುತ್ತಾಳೆ. ಆಗ ಸೂರ್ಯದೇವನು ಕುದುರೆಯ ರೂಪದಲ್ಲಿ ಇರುವುದನ್ನು ಕಂಡು ತಾನು ಕೂಡ ಕುದುರೆಯಾಗುತ್ತಾನೆ. ಆಗ ಜನಿಸಿದವರು ತಥಾಸ್ತು ದೇವತೆಗಳು ಹಾಗೂ ಅಶ್ವಿನಿ ಕುಮಾರರು. ಇವರನ್ನು ದೇವತಾ ವೈದ್ಯರು ಎಂದು ಕರೆಯಲಾಗುತ್ತದೆ. ತಥಾಸ್ತು ದೇವತೆಗಳು ಸಂಚರಿಸುವ ವೇಳೆ ಯಾವುದೆಂದರೆ ಅದು ಸಾಯಂಕಾಲದ ವೇಳೆ. ಆದ್ದರಿಂದ ಸಾಯಂಕಾಲದ ವೇಳೆ, ಸಾಯಂಕಾಲದ ಸಮಯದಲ್ಲಿ ಮನುಷ್ಯನು ತಮಗಿರುವ ಕಷ್ಟಗಳು ದೂರಾಗಲಿ ಎಂದು ಸ್ಮರಿಸಿಕೊಳ್ಳಬೇಕು. ಆಗ ಮಾತ್ರ ಅವನ ಸಮಸ್ಯೆಗಳು ಕಡಿಮೆಯಾಗುತ್ತಾ ಬರುತ್ತದೆ. ನಾವುಗಳು ಯಾವತ್ತೂ ತಾಳ್ಮೆಯಿಂದಿರಬೇಕು. ತಾಳ್ಮೆಯಿಂದ ಸಮಾಧಾನವಾಗಿ ಇದ್ದರೆ ಮನೆಗೆ ಒಳ್ಳೆಯದ್ದು, ಹಾಗೆ ಮನಸ್ಸಿಗೆ ಒಳ್ಳೆಯದ್ದು. ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಬಯಸುತ್ತಾ ಬಂದರೆ ತಥಾಸ್ತು ದೇವತೆಗಳು ಸಂತೋಷಗೊಂಡು ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬರದ ಹಾಗೆ ಆಶೀರ್ವಾದವನ್ನು ಮಾಡುತ್ತಾರೆ. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹೊಸ ಚಿಕ್ಕ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.